ಆಯ್ತು ನೋಡಿ, ನಮ್ಮಮ್ಮನ ನಾನು ಸ್ಟಾರ್ಟ್ ಮಾಡಿದ ತಕ್ಷಣ ಹ್ಯಾಪಿ ಬರ್ಡೇ ನಮ್ಮ ಲಾವಣ್ಯ ಸಿಂಧು. ನಮ್ಮಮ್ಮನ ಹೆಸರು Lavanya Sindhu Raghavan Raghavan. Hi, welcome back to our YouTube channel. ನಮ್ಮಮ್ಮ ನನಗೆ ರಾಗಿ ಸ್ವೀಟ್ ಮಾಡ್ತಾವ್ರೆ, ನನ್ನ ಫೇವ್ರೇಟ್ ಅದು. ಅವತ್ತು ಮಾಡಿದಷ್ಟು ಇಷ್ಟ ಆಗಿತ್ತು, ಅದಕ್ಕೆ ಇವತ್ತು ಕೇಳಿದೆ ನಾನು ಮಾಡ್ತಾವ್ರೆ. ನೋಡಿ ನೋಡಿ ಇವಾಗ ನಮ್ಮಮ್ಮ ಹಿಂಗ್ ಮಾಡ್ತಾರಂತ. ಇಷ್ಟು ದಿನ ನಾನು ಮಾತಾಡ್ತಿದ್ದೀನಿ, ಇಷ್ಟು ದಿನ ಮಾತಾಡೇ ಇಲ್ಲ ಗಾಯ್ಸ್, ಇವಾಗ ಮಾತಾಡ್ತಿದ್ದೀನಿ ಗಾಯ್ಸ್.
Congratulation brother, congratulation.
ನೋಡಿ ಗಾಯ್ಸ್, ಅವತ್ತು ಕೂಡ ನಮ್ಮಮ್ಮ ರಾಗಿ ಸ್ವೀಟ್ ಮಾಡಿದ್ರು, ಎಷ್ಟು ಚೆನ್ನಾಗಿತ್ತು. ಆದ್ರೆ ನಾನು ಈ ಥರ ಹೇಳೇ ಇಲ್ಲ ಗಾಯ್ಸ್.
ಮಾತಾಡ್ತಾ ಇರ್ಬೋದು.
ಅದಕ್ಕೆ ನಮ್ಮಮ್ಮ ಫೋನ್ ಬಂದ್ರು, ನೋಡಕ್ ಹೋಗ್ತಾವ್ರೆ. ಆಮೇಲೆ ಬಂದು ಹೆಂಗಂತ ತೋರಿಸ್ತಾರೆ ಸ್ಟವ್ ಮೇಲೆ ಇಟ್ಬಿಟ್ಟು. ಈಸಿ ಅದು, ಟೆನ್ ಟ್ವೆಂಟಿ ಮಿನಿಟ್ಸ್ ಅಲ್ಲಿ ಅಷ್ಟೇ ಆಗೋಗುತ್ತೆ. ಟ್ವೆಂಟಿ ಮಿನಿಟ್ಸ್ ಅಲ್ಲಿ ಆಗೋಗುತ್ತೆ ಅಂದ್ರೆ ಟ್ವೆಂಟಿ ಮಿನಿಟ್ಸ್ ನಿಮ್ಗೆ ಗೊತ್ತಲ್ವಾ, ಇಪ್ಪತ್ತು. Hi, welcome back to YouTube channel. ನಮ್ಮಮ್ಮ ಇವತ್ತು ರಾಗಿ ಸ್ವೀಟ್ ಮಾಡ್ತವ್ರೆ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ನನ್ನ
ಆಮೇಲೆ ಮಾಡಾದ್ಮೇಲೆ ನೋಡೋಣ. ಸೊ ನೋಡಿ, ಇವಾಗ ಸ್ಟಾರ್ಟ್ ಮಾಡೋ ನಮ್ಮಮ್ಮ. ಅವಾಗಲೇ ನಮ್ಮ ಅಕ್ಕ ಫೋನ್ ಮಾಡಿದ್ರು, ಅದಕ್ಕೆ ಮುಂಚೆ ಅವ್ರು ಸ್ಟಾರ್ಟ್ ಮಾಡಿದ್ರು ನಮ್ಮಮ್ಮ. ನೋಡಿ, ನನಗಂತೂ ಖುಷಿ ಆಯ್ತು. ಅವತ್ತು ಮಾಡಿದ್ದು ನಂಗೆ ಎಷ್ಟಿಷ್ಟ ಆಯ್ತು ಗೊತ್ತಾ? ಅದಕ್ಕೆ ಕೇಳ್ತಾ ಇದ್ದೆ, ಫುಲ್ ಯಾರಿಗೂ ಕೊಡ್ದೆ ನಂಗೆ ನಾನೇ ತಿನ್ಬಿಟ್ಟೆ ಗಾಯ್ಸ್. ರಾಗಿ ಸ್ವೀಟ್ ಮಾಡ್ತವ್ರೆ, ನನ್ಗೆ ಅವತ್ತು ಮಾಡಿದ್ರು, ನನ್ಗೆ ಬೇಕಂತ ಹೇಳಿ ಯಾರಿಗೂ ಕೊಡ್ತೀನಿ, ನಂಗೆ ನಾನೇ ತಿನ್ಬಿಟ್ಟೆ ಗಾಯ್ಸ್. ಇವಾಗ ಮಾಡ್ತವ್ರೆ ನೋಡಿ ಗಾಯ್ಸ್, ನಿಮ್ಗೇನ ನಾನು ತೋರಿಸ್ತೇನೆ. ರೆಸಿಪಿ ನಾವು ಓಪನ್ ಮಾಡಿಬಿಟ್ಟವ್ರೆ,
ಹಾಕಿದ್ದಾರೆ, ಪೋಸ್ಟ್ ಮಾಡಿದ್ದಾರೆ.
ಆಗಿದ್ದಾರೆ, ಪೋಸ್ಟ್ ಮಾಡಿದ್ದಾರೆ, ಎರಡು ಇಡ್ತಿದ್ದೀನಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಖುಷಿ ಆಗುತ್ತೆ ಅವ್ನು ಮಾಡಿದ್ದು. ಯಾರು ಕೊಟ್ಟರು ನಾನು ಎಲ್ಲ ತಿನ್ಕೊಂಬಿಟ್ಟೆ.
ಏನ್ ಬಾ, ಅಲ್ಲಿ ಕುತ್ಕೋತೀಯಾ?
ಎಷ್ಟು ಖುಷಿ ಆಯ್ತು, ಅದು ಎಷ್ಟು ಚೆನ್ನಾಗಿತ್ತು.
ಅಲ್ಲಿ ಕುತ್ಕೊಳಕ್ಕಾಗಲ್ಲ.
ಅದಕ್ಕೆ ಇವತ್ತು ಕೂಡ ಕೇಳಿದೆ, ನಮ್ಮಮ್ಮ ಇವಾಗ ಮಾಡ್ಕೊಡ್ತಾರೆ. ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ, ಶಿವರಾತ್ರಿ ಅಲ್ಲ, ದೇವಸ್ಥಾನಕ್ಕೆ ಹೋಗಿ ಬಂದು ಮಲ್ಕೊಂಡು ಸ್ವಲ್ಪ ಎದ್ದು ಸಿಕ್ಸ್ ಟೈಮ್ ಮಲ್ಕೊಂಡ್ಬಿಟ್ಟು ಎದ್ದು ಇವಾಗ ಮಾಡ್ತಾ ಇದ್ದೀವಿ ನಾವು.
ಎಷ್ಟು ಗಂಟೆಗೆ ಎದ್ದೆ Rachana?
Six
Six six o'clock ಎದ್ದ?
ಹ್ಞೂ
ಎದ್ಬಿಟ್ಟು ಏನು ಮಾಡ? ಹ್ಞೂ
ಸಿಕ್ಸ್ ಓ ಕ್ಲಾಕ್ ಎದ್ಬಿಟ್ಟು ಈ ಸ್ವೀಟ್ ಮಾಡ್ತಾ ಇದ್ವಿ. ನಮ್ಮಮ್ಮ ಈ ಸ್ವೀಟ್ ಮಾಡ್ತಾವ್ರೆ, ರಾಗಿ ಸ್ವೀಟ್. ನಾನು ಕೂಡ ಮಲ್ಕೊಂಡಿದ್ದೆ. ಆದರೆ ನಮ್ಮ ವಿ ನಮ್ಮ ವೀರ ಏನು ಗೊತ್ತಾ, ಮಲ್ಕೊಂಡಿದ್ದೆ. ಅವಾಗ ಮಲ್ಕೊಳಕ್ಕೂ ಬಿಡಲ್ಲ. ನನ್ನ ಮೂಗ್ ಬಲ್ ಬಂದು ಹೊಡೆದು ಮತ್ತೆ ಅಲ್ಲಿ ಒಳಗಡೆ ಕೂಡ ಗಾಯ ಆಗಿತ್ತು. ಆ ಆ ಈ ನೋಡಿ
ಓಕೆ ಓಕೆ, ನೋ ಫೈಟ್. ಇಬ್ರಿಗೂ ಅರ್ಧ ಅರ್ಧ ಇರು. ನಾನು ಅಕ್ಕ ಸ್ವಲ್ಪ ಕುಟ್ಬಿಟ್ಟು ಕೊಡ್ತಾಳೆ.
ನಾನು ಕೊಡಂಗಿಲ್ಲ.
ನಿಂದು ಖಾಲಿ ಆಯ್ತಲ್ಲ, ಈಗ ಅಕ್ಕದು, ಓಕೆನಾ?
ನಾನು ಇವಾಗ ಮಮ್ಮಿ ವಾಟರ್ ಏ ಏ
ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಮಮ್ಮಿ ಒಂದು ಲೋಟ ಕೊಡು, ಚಿಕ್ಕ ಲೋಟ. ನೋಡಿ ಜ್ಯೂಸ್ ತೋರಿಸಿದೆ ಅಲ್ಲ, ತಗೊಳ್ಳು ಕುಡಿಯ. ನೋಡಿ ಗಾಯ್ಸ್, ಎಲ್ ಇವನ್ ಇವನು ಫಸ್ಟೇ ಕೇಳ್ಬೇಕಿತ್ತು ಅಂಗಡಿಲಿ ಇರೋವಾಗ್ಲೇ, ಮನೆಗೆ ಬಂದು ಕೇಳ್ತಾವ್ ನೋಡಿ ಗಾಯ್ಸ್. ಇರಿ, ಆಮೇಲೆ ತೋರಿಸ್ತೀನಿ ಇರಿ.
ಹೆಂಗಿದೆ ವೀರ? ಏನ ಎಮ್ಮಿ?
ನೋಡಿ ನಮ್ಮ ತಮ್ಮ ಎಮ್ಮಿ ಎಮ್ಮಿ ಏನ್ ಸಿಕ್ಕಿದ್ರು ಚೆನ್ನಾಗಿರೋದು ಎಮ್ಮಿ ಎಮ್ಮಿ ಅಂತಾನೆ. ಅದನ್ನ ಮಾಡೋವರೆಗೂ ಇದನ್ನ ಕುಡಿದ್ರೆ ಸಾಕು, ಚಳಿ ಚಳಿಯಾಗಿರುತ್ತೆ. ಅದಕ್ಕೆ
ಚಳಿ ಚಳಿ ಎಲ್ಲ ರಚನ, ಕೋಲ್ಡ್ ಆಗಿರುತ್ತೆ. ಖಾಲಿ.
ಕ ಕೋಳಿ ಆಗಿರುತ್ತೆ.
ಓಕೆ
ಅದಕ್ಕೆ
ಓಕೆ. ಹ್ಮ್
ಹಂಗೆ ಈ ಜ್ಯೂಸ್ ಕುಡಿದ್ರೆ ಚಳಿಗಾಲ ಇರುತ್ತೆ.
ಹ್ಮ್
ನಂಗೆ ಜೋ ಜ್ಯೂಸ್ ಕುಡಿಬಾರ್ದು. ಜ್ಯೂಸ್ ಜ್ಯೂಸ್ ಕುಡಿದ್ರೆ ಎಷ್ಟು ಚಳಿ ಅಂದ್ರೆ ಚಳಿ ಇಷ್ಟ, ಆದ್ರೆ ಬೆಡ್ಶೀಟ್ ಇಷ್ಟ ಆಗುತ್ತೆ ನನಗೆ.
ಆ ನನ್ನ
ಬೆಡ್ಶೀಟ್ ಎಲ್ಲ ಎರಡು ಇಷ್ಟ ಆಗುತ್ತೆ. ಫ್ಯಾನ್ ಅಂತೂ ಇಷ್ಟ ಆಗಲ್ಲ, ಲೈಟ್ ಆಫ್ ಮಾಡಿದ್ರೆ ಇಷ್ಟ ಆಗಲ್ಲ.
ಹ್ಞೂ
ರಾತ್ರಿ ಹೊತ್ತು ಮಲ್ಕೊಳ್ಳೋ ಟೈಮಲ್ಲಿ
ದೋಸೆ ಕೊಟ್ಟೆ ಮಗ, ಟೂ ಮಿನಿಟ್ಸ್ ಆಗೋಯ್ತು.
ನಾನು ಮಲ್ಕೊಳ್ಳೋವಾಗ ಭಗವಂತ ಮಾಡಿ ಎಬ್ಬರಿಸ್ತಾರೆ. ನಾನು ನಿದ್ದೆ ಬರ್ತಾ ಇದ್ರು ಬಿಡಲ್ಲ, ಐದು ನಿಮಿಷ ಅಷ್ಟು ನಿಮಿಷ ಅಂತ ಅನ್ನೋದೇ ಇಲ್ಲ. ಎಬ್ಬರಿಸಿ ಸ್ಕೂಲ್ ಕಳಿಸ್ತಾರೆ, ರೆಡಿ ಮಾಡಿಸ್ಬಿಟ್ಟು ಸ್ನ್ಯಾಕ್ಸ್ ಹಾಕ್ಬಿಟ್ಟು.
ನಿಂಗೆ ಸ್ಕೂಲ್ಗೆ ಹೋಗೋದು ಇಷ್ಟ ಇಲ್ವಾ?
ಇಷ್ಟ.
ಹ್ಞೂ ಮತ್ತೆ
ಯಾಕೆ ಮಲ್ಸ್ತೀಯ?
ಮಲ್ಕೋಬೇಡ ಇಲ್ವಾ? ನೈಟೆಲ್ಲ ಜಾಗರಣೆ ಮಾಡು.
ಆಹಾ,
ಹಾಂ, ಮತ್ತೆ
ನೀನ್ ಯಾಕೆ ನನ್ನ ಬೇಗ ಎಬ್ಬರಿಸ್ಬಿಡ್ತೀಯ?
ಬೇಗ ನೈನ್ ಓ ಕ್ಲಾಕ್ ಸ್ಕೂಲ್ ಇರೋದು, ಏಯ್ಟ್ ಓ ಕ್ಲಾಕ್ ಎದುರಿಸ್ ಎಬ್ರಿಸೋದು ಬೇಗನ ನಿಂಗೆ?
ಅವತ್ತು ಕೂಡ ನಮ್ಮ ಸ್ಕೂಲ್ ಇತ್ತು, ಅದಕ್ಕೆ ಕೆಳಗಡೆ ಹೋಗ್ರ ನೀರು ಹಾಕಿ ರಂಗೋಲಿ ಬಿಡಿಸ್ಬಿಟ್ಟು ಬಂದು ಬಿರಿಯಾನಿ ಹಾಕ್ಬಿಟ್ಟು ಮಾಡಿಬಿಟ್ಟು ಕಟ್ಟಿ ಬಾಕ್ಸ್ ಹಾಕಿ ನೀರಿಟ್ಕೊಂಡು ಎಲ್ಲ ಮಾಡಿದ್ರು. ಫುಲ್ ಲೇಟ್ ಆಗೋಯ್ತು. ನಮ್ಮಮ್ಮನೇ ಹಬ್ಬ, ನಮ್ಮ ಮ್ಯಾಮ ಹಬ್ಬ ಅಂತ ಅಂದ್ಬಿಟ್ರು.
ಏನಕ್ಕಬ್ಬ ಅಂದ್ರೆ?
ಹಂಗೆ ಹಂಗೆ ನಮ್ಮ ಫ್ರೆಂಡ್ ಋಷಿ ಕೂಡ ಹಂಗೆ ಅಂದ್ರು. ಸ್ಕೂಲ್ ಫ್ರೆಂಡ್, ಬೆಸ್ಟ್ ಫ್ರೆಂಡು
ನಿನ್ನ ಬೆಸ್ಟ್ ಫ್ರೆಂಡ್ ಯಾರು?
ಋಷಿ. ಹ್ಮ್ ಋಷಿ ಅಲ್ಲ, ಋಷಿ ಅವನು ಕೂಡ ಬಿರಿಯಾನಿ ಎಲ್ಲ ಇದು ಜ್ಯೂಸ್ ಇಸ್ಕೊಂಡ್ ಬರಕ್ ಹೋಗಿದ್ದ. ಆವಾಗ ಜ್ಯೂಸ್ ಹುಡುಕಿ ಹುಡುಕಿ ಸಾಕೋತಂತ ಒಂದು ಅಂಗಡಿ ಸಿಕ್ತು ಅಂತ ಜ್ಯೂಸು ಇಸ್ಕೊಂಬಂದು ಬಾಕ್ಸ್ ಹಾಕೊಂಡಿದ್ದಾನೆ ಮನೇಲಿ ಹಾಕೊಬಂದು ಇವಾಗ ಬಂದಿದ್ದಾರೆ. ಅವಾಗ ಹಬ್ಬ ಅಂತ ಮ್ಯಾಮ್ ನನಗೆ ಮತ್ತೆ ನನ್ನ ಫ್ರೆಂಡ್ ಋಷಿಗೆ ಬೆಸ್ಟ್ ಫ್ರೆಂಡ್ಗೆ ಅಂತ ಇದ್ದಾರೆ. ನನಗಂತೂ ನಗ್ಬಿಟ್ಟೆ ಕಿಹಿ ಅಂತ.
ತೋರ್ಸು ಬೇಡ.
ಇಷ್ಟ ಆಗ್ಬೇಕು. ಬೇರೆ ಬೇರೆ ಫ್ರೂಟ್ಸ್ ಅಂದ್ರೆ ಇಷ್ಟಾನೇ ಆಗಲ್ಲ ನನಗೆ, ಏನ್ ಗೊತ್ತಾ? ಅದಕ್ಕೆ ಮೋ ಸ್ವಲ್ಪ ಮೇಲಕ್ಕೆ ಮೋ ಹಿಂಗಿಕ್ಕದ್ರೆ ಅಣ್ಣ ಕಾಣಿಸೋದು ಬೇಡವಾ? ಯಮ್ಮ ಇವಾಗ ಮಾಡ್ತಾರೆ. ಸ್ಟ್ರಾಬೆರಿ ಜ್ಯೂಸು ಮತ್ತೆ ವಾಟರ್ ಮೆಲನ್, ಮ್ಯಾಂಗೋ, ಗ್ರೇಪ್ಸ್ ಅಂದ್ರೆ ಎಷ್ಟಿಷ್ಟ? ನನ್ನ ಕಲರ್ ಹೇಳ್ತೀನಿ. ಯೆಲ್ಲೋ ಇಷ್ಟ ನನಗೆ, ರೆಡ್ ಇಷ್ಟ, ಪಿಂಕ್ ಇಷ್ಟ, ಗ್ರೀನ್ ಇಷ್ಟ, ಮತ್ತೆ ಬ್ಲ್ಯಾಕ್ ಇಷ್ಟ. ಬ್ಲ್ಯಾಕ್ ಮತ್ತೆ ಗ್ರೀನ್ ಯಾಕೆ ಗೊತ್ತಾ? ನನಗೆ ಬ್ಲ್ಯಾಕ್ ಬ್ಲ್ಯಾಕ್ ಗ್ರೇಪ್ಸ್ ಇರುತ್ತೆ ಮತ್ತೆ ಗ್ರೀನ್ ಗ್ರೇಪ್ಸ್ ಇರುತ್ತೆ, ಅದಕ್ಕೆ ನಾನು ಅದನ್ನ ಇಷ್ಟಪಡ್ತೀನಿ.
ನೀನು ಕುಕ್ಕಿಂಗ್ ವ್ಲಾಗ್ ಮಾಡ್ತಾ ಇದೀಯಾ, ಪರ್ಸ್ನಲ್ ವ್ಲಾಗ್ ಮಾಡ್ತಾ ಇದೀಯಾ ನೀನು?
ಅಮ್ಮ ದೋಸೆ ಪೋಸ್ಟಲ್ಲು. ಅದಕ್ಕೆ ನಮ್ಮಮ್ಮ ಇವಾಗ ತಟ್ಟೆ ತೆಗ್ದ್ಬಿಡ್ತಾರೆ. ಏನಿಲ್ಲ, ತೆಗೆದ್ಬಿಟ್ರು. ಇವಾಗ ಮಾಡಿದ್ರೆ ನೋಡಿ,
ವೇಟ್ ಮಾಡ್ ರಚನಾ, ನೀನ್ ಮಾತಾಡ್ ರಚನಾ. ನನ್ನ ಸುಮ್ಮನೆ ಇರು ನನ್ನ.
ತಟ್ಟೆಗೆ ಹಾಕಕ್ ಹೋಗ್ತಾರೆ. ನಾನು ತೋರಿಸ್ತಾ ಇರುವಾಗ್ಲೇನೆ ಸುಮ್ಮನೆ ಇರುವಂತ ಸೈಡ್ ತರಗಿತಾ ಇದ್ದಾರೆ. ಅದಕ್ಕೆ ಸ್ವಲ್ಪ ವೆಯ್ಟ್ ಮಾಡೋಣ ಅಂತ ಇದ್ದೀನಿ. ಸ್ವಲ್ಪ ಹೊತ್ತು ತಟ್ಟೆಗೆ ಹಾಕ್ಬಿಟ್ಟು ತುಪ್ಪ ಹಾಕ್ಬಿಟ್ಟು ಈ ರಾಗಿನ ತಿಂಗ್ ಹಾಕ್ಬಿಟ್ಟು ಸ್ವಲ್ಪ ಟೆನ್ ಮಿನಿಟ್ಸ್ ಬಿಟ್ಬಿಡ್ಬೇಕು. ಆಮೇಲೆ ರೆಡಿ ರಾಗಿ ಸ್ವೀಟ್ ಅಂತೂ. ನಮ್ಮಮ್ಮ ಮಾಡ್ತಾರೆ ಗಾಯ್ಸ್, ನೋಡ್ಕೊಳ್ಳಿ. ಇವಾಗ ನಮ್ಮಮ್ಮ ಮಾಡ್ತಾರೆ.
ಇಟ್ಕೋ.
ಮಾಡಿದ್ರೆ ಸರಿ ಇಲ್ಲ ಅಂದ್ರೆ ಅಷ್ಟೇ, ನಾನು ಬಿಡೋದಿಲ್ಲ, ಹತ್ತು ಬಿಡ್ತೀನಿ ಬೇ ಅಂತ. ಏ ಸ್ವಲ್ಪ ನಮ್ಮಮ್ಮ ಆದ್ಮೇಲೆ ಹಿಂದ್ಗಡೆ ಏನಾಗ್ತೈತೆ, ನಮ್ಮಮ್ಮ ತಮ್ಮ ಏನ್ ಮಾಡ್ತಾರಂತ ನೋಡಿ, ಅವಾಗ ಶಾಕ್ ಆಗೋಗ್ತಾರೆ. ನಮ್ ತಮ್ಮ ಏನ್ ಗತಿ ಮಾಡ್ತವನೆ ಫ್ರೆಂಡ್ಸ್, ಏನೋ ಬೋಟಿ ಮತ್ತೆ ಜಾಮೂನ್ ಮಾಡ್ತವನೆ ಫ್ರೆಂಡ್ಸ್.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ರಾಗಿ ಸ್ವೀಟ್ ಅಂದ್ರೇನೆ ಇಷ್ಟ ಆಗಲ್ಲ, ಬರೀ ಬರೀ ಇದ್ರೆ ಇಷ್ಟ ಆಗಲ್ಲ. ಅದ್ರಾಗ ಸ್ವಲ್ಪ ಕೊಬ್ಬರಿ ಏನಾದ್ರು ಕೆರ್ದು ಹಾಕಿದ್ರೆ ಇಷ್ಟ ಆಗುತ್ತೆ ಅಲ್ವೇನಮ್ಮ? ಹಾ, ಚೆನ್ನಾಗಿತ್ತು. ಮಾಡಿರೋ ದಿನಾನೇ ಚೆನ್ನಾಗಿರ್ಲಿಲ್ಲ, ನೆಕ್ಸ್ಟ್ ಇಯರಿಂದ ನೋಡ್ತಿದ್ದೇನೆ, ಚೆನ್ನಾಗಿ ಬಂದೈತಿ. ಸ್ವಲ್ಪ ಟೆನ್ ಮಿನಿಟ್ಸ್ ಬಿಟ್ಬಿಟ್ರೆ ಸಾಕು, ಅದೆಷ್ಟು ಗಟ್ಟಿ ಆಗುತ್ತೆ. ಆಮೇಲೆ ಕೊಬ್ಬರಿ ಹಾಕಿ ಕೇಕ್ ಕಟ್ ಕೇಕ್ ಥರ ಕಟ್ ಮಾಡಿಬಿಟ್ರೆ ಇದು ತಿನ್ಬೇಕು. ಶಿವರಾತ್ರಿ ಅಂತ ದೇವಸ್ಥಾನಕ್ಕೆ ಹೋಗಿದ್ವಾ, ಆವಾಗ ಬರ್ತಾ ಈ ಜ್ಯೂಸ್ ಇಸ್ಕೊ ಬಂದಿದ್ವಾ. ಅವಾಗ ನಮ್ಮಮ್ಮ ನಾವಿಬ್ರು ಜಗಳ ಆಡ್ತಾ ಇದ್ವಿ. ಸುಮ್ಮನೆ ಹಿಂಗೆ ಎತ್ಕೊಂಡು ಹಿಂಗೆ ಬಿಸಾಕ್ಬಿಟ್ಟು ಫ್ರಿಜ್ ಮೇಲೆ ಇಕ್ಬಿಟ್ಟು ಹಿಂಗೆ ಬಿಸಾಕ್ಬಿಟ್ರು. ಆಮೇಲೆ ನಾನು ಬ್ಲಾಗ್ ಮಾಡ್ತಾ ಇರುವಾಗಲೇ ಎತ್ಕೊಂಡು ಎತ್ಕೊಂಡು ವೀರನ್ ಕೊಡ್ತಾನೆ.
ವೀರ ಎತ್ಕೊ. ಏಯ್, ನಾನು ಕೊಟ್ಟಿಲ್ಲ ರಚನಾ, ವೀರನೇ ಎತ್ಕೊಂಡಿದ್ದ.
ಮತ್ತೆ
ವೀರ ನೋಡ್ಬಿಟ್ಟ ಅದು.
ಹೌದಾ? ನೋಡಿ ನೋಡ್ಬಿಟ್ಟ ನಮ್ಮ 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 ತಮ್ಮ. ಇವಾಗ ನೋಡಿ, ಇವಾಗೆಲ್ಲ ಬೋಟಿ ಮಾಡಾಯ್ತು, ಜಾಮೂನ್ ಮಾಡಾಯ್ತು. ಇವಾಗ ಮೇಲೆ ಹೋಗೋರೆ, ಯಾರೋ ಇದ್ರಂತೆ, ಅವ್ರು ಯಾರೂ ಇಲ್ಲ, ಹೋಗೋರೆ ಹೋಗೋರೆ. ಇವಾಗ ನೋಡಿ ಈಗ ನೋಡಿ ಗಾಯ್ಸ್, ಮಾಡ್ತಾರಲ್ವಾ ಗಾಯ್ಸ್, ಮಾಡ್ತಾರಲ್ಲ, ನಿಮ್ಗೆ ತೋರಿಸ್ಬೇಕು. ಇಲ್ಲಾಂದ್ರೆ ನನಗೆ ಒಂದು ಖುಷಿ ಕೂಡ ಆಗಲ್ಲ ಗಾಯ್ಸ್. ಫ್ರೆಂಡ್ಸ್, ನಮ್ಮಮ್ಮ ಹೋಟ್ಲಲ್ಲೇ ತಿನ್ನಕ್ ಬಿಡಲ್ಲ ಫ್ರೆಂಡ್ಸ್. ನಾನೇ ಮನೇಲಿ ಮಾಡ್ತೀನಿ ನಾನೇ ಮನೇಲಿ ಮಾಡ್ತೀನಿ ಅಂತ ಅಂತಾರೆ ಫ್ರೆಂಡ್ಸ್. ಯಾವತ್ತೂ ತಿನ್ನೋಕೆ ಬಿಡಲ್ಲ ಫ್ರೆಂಡ್ಸ್ ಹೋಟ್ಲಲ್ಲಿ. ನೋಡಿ ಫ್ರೆಂಡ್ಸ್, ನಮ್ಮ ತಮ್ಮ ಮೇಲ್ಗಡೆ ಅವ್ರ ಅಂಕಲ್ ಮನೇಲಿ ಹೋಗ್ಬಿಟ್ಟು ಅಂಕಲ್ ಹತ್ರ ಬನಾನ ಇಸ್ಕೊಂಡ್ಬಂದಿದ್ದಾನೆ ನನ್ಗೊಂದು.
ಯಾವ ಇವು ಇವೆಲ್ಲ?
ನಮ್ಮಮ್ಮ ಬೈದ ತಕ್ಷಣ ಬ ಮೇಲೆ ಹೋಗ್ಬಿಟ್ಟು ಬನಾನ ಇಸ್ಕೊಂಡ್ಬಂದಿದ್ದಾನೆ ಗಾಯ್ಸ್. ಅದೇ ಬೋಂಡ ಮತ್ತೆ ಬಜ್ಜಿ ಮತ್ತೆ ಮಾಡ್ತಾ ಇದ್ನಲ್ಲ, ಅದೇನೇನೋ ಜಾಮೂನ್ ಎಲ್ಲ ಮಾಡ್ತಾ ಇದ್ನಲ್ಲ ನಿಂಬೆಹಣ್ಣಲ್ಲಿ ಎಲ್ಲ.
ಏನೋ ಬೋಟಿ ಮತ್ತೆ ಜಾಮೂನ್ ಮಾಡ್ತವನೆ ಫ್ರೆಂಡ್ಸ್.
Welcome back to our YouTube channel. ನಮ್ಮಮ್ಮ ಇವಾಗ ಆಯ್ತು ನೋಡಿ. ನಮ್ಮಮ್ಮನ ಸುಮ್ಮನೆ
ಅಣ್ಣ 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 ಅಣ್ಣ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ.
ನಾನು ಸ್ಟಾರ್ಟ್ ಮಾಡಿದ ತಕ್ಷಣ ಹ್ಯಾಪಿ ಬರ್ಡೇ ನಮ್ಮ ಲಾವಣ್ಯ ಸಿಂಧು. ನಮ್ಮಮ್ಮನ ಹೆಸರು ಲಾವಣ್ಯ ಸಿಂಧು ರಾಘವನ್ ರಾಘವನ್.
ಲಾವಣ್ಯ ಸಿದ್ದು ರಾಘವನ್ ರಾಘವನ್.
ಅದಕ್ಕೆ ಹ್ಯಾಪಿ ಬರ್ಡೇ ಲಾವಣ್ಯ ಸಿಂಧು ಅಂತ ಹೇಳ್ತಾ ಇದ್ದೀನಿ ಹೇಳ್ತಾ ಇದ್ದೀನಿ ಅದಕ್ಕೆ ನನಗೆ ಸೊ ಇಷ್ಟ ಆಯೇ ಆಗೋಯ್ತು.
ಕಾಣಿಸ್ತಿಲ್ಲ.
ಇವಾಗ ನೋಡಿ, ಇವಾಗ ಹೆಂಗಿದೆ, ಇವಾಗ ಎಷ್ಟು
ಹಂಗೆ ಕಾಣಿಸಲ್ಲ ಇರು.
ಹೆಂಗ್ ಶೇಪ್ ಇದೆ, ಹೆಂಗ್ ಶೇಪ್ ಇದೆ ನೋಡಿ. ಹಿಂಗೆ ಎಲ್ ಸೆವೆನ್ ಶೇಪ್ ಇದೆ, ಹಂಗೆ ಇದು ಸೆವೆನ್ ಶೇಪ್ ಹಂಗಿದೆ. ಅದಕ್ಕೆ ಸೊ ಕ್ಲಿಕ್ ಮಮ್ಮಿ ಕೆಳಗಡೆ ಕ್ಲಿಕ್ ಮಾಡಿ ಯೂಟ್ಯೂಬ್ ಚಾನಲ್. ಟೇಸ್ಟಿ ಆಗಿದೆ ಗಾಯ್ಸ್, ತುಪ್ಪ ಉಂಟು ಟೇಸ್ಟು. ನೋಡಿ, ಕ್ಲಿಕ್ ಮಾಡಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ನಮ್ಮ ತಮ್ಮ ನೋಡಿ ಗಾಯ್ಸ್, ನನಗಿಂತ ಮುಂಚೆ ತಿಂತವನ್ ಗಾಯ್ಸ್. ಹಂಗೆ ನಿಮ್ಮ ತಮ್ಮ ಕೂಡ ಹಂಗಿದ್ರೆ ಮಾಡಿಸಿ ಗಾಯ್ಸ್. ಹಂಗೆ ಕೆಳಗಡೆ ನೋಡಿ ಕ್ಲಿಕ್ ಮಾಡ್ಕೊಳ್ಳಿ ಬೆಲ್ಲಲ್ಲಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇರೆಯವರೆಲ್ಲ ನಾವು ಮಾಡ್ತಾ ಇರುವಾಗ ಕ್ಲಿಕ್ ಮಾಡ್ಕೋತಾರೆ, ಸಬ್ಸ್ಕ್ರೈಬ್ ಮಾಡ್ಕೋತಾರೆ. ಒಬ್ರು ಸಬ್ಸ್ಕ್ರೈಬ್ ಮಾಡೋರೆ ನಮ್ಮ ಅಮ್ಮನ ಫ್ರೆಂಡ್. ಅದಕ್ಕೆ ನಮ್ಮಮ್ಮ ಎಷ್ಟು ಖುಷಿ ಆಗೋರೆ ನೋಡ್ಕೊಳ್ಳಿ ಗೈಸ್.
ಯಾವ ಇವು ಇವೆಲ್ಲ?
ಹಂಗೆ ನಿಮ್ಮ ಫ್ರೆಂಡ್ಸ್ ಫೋನ್ ಮಾಡಿದ್ರೆ.
ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ, ಹಿಂಗೆ ನೀವು ಕೂಡ ಮಾಡಿಸಿ.
ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು. ಇರೇ ಇಲ್ಲಿ.
ಏನು ಮಾಡಿಸ್ಬೇಕು?
ಕೆಳಗಡೆ ಇರೋ ಕಮೆಂಟಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ, ಸೂಪರ್.
ಬಾಯ್ ಟಕ್, ಬಾಯ್ ಟಕ್, ಬಾಯ್ ಟಕ್. ನೋಡ್ ನೋಡಿ ಗಾಯ್ಸ್, ನಮ್ಮ ತಮ್ಮ ನಾನ್ ನಂತರ ಮಾಡ್ತಾ ಇದ್ದಾನೆ. ನನಗಿಂತ ತಿನ್ಕೊಬಿಡ್ತಾನೆ, ನಾನೇ ಫಾಸ್ಟ್. ಬಾಯ್ ಬಾಯ್ ಬಾಯ್.
ಸ್ವಲ್ಪ.
ಬಾಯ್.